ಅಕ್ರಮ ಗೋಮಾಂಸ ಸಾಗಾಣಿಕೆ ಮಾಡುತ್ತಿರುವವರ ವಿರುದ್ಧ ಕ್ರಮದ ಜೊತೆಗೆ ಗೋಹತ್ಯೆ ಮಾಡಿ ಗೋಮಾಂಸ ಕೊಡುತ್ತಿರುವ ಮೂಲ ಕಸಾಯಿಗಳನ್ನ ಬಂಧಿಸಲು ಸಕಲೇಶಪುರ ಹಿಂದೂ ಹಿತರಕ್ಷಣೆ ವೇದಿಕೆ ಆಗ್ರಹ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸಕಲೇಶಪುರದಲ್ಲಿ ಎರಡು ಪ್ರತ್ಯೇಕ ಪ್ರಕರಣದಲ್ಲಿ ಎರಡು ಸಾವಿರ ಕೆಜಿ ಟನ್ ಗೋಮಾಂಸ ಅಕ್ರಮ ಸಾಗಾಣಿಕೆ ನಡೆದಿರುವುದು ಹಿಂದೂ ಸಮಾಜಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಸವಾಲು ಒಡ್ಡುತ್ತಿರುವ ಕಸಾಯಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಜೈನ್ ಅವರಿಗೆ ಹಿಂದೂ ಹಿತರಕ್ಷಣಾ ವೇದಿಕೆ ಸಂಘಟನೆ ಕಾರ್ಯಕರ್ತರು ಮನವಿ ಮಾಡಿದ್ದಾರೆ. ಜುಲೈ ಮೂರರಂದು ಸಕಲೇಶಪುರ ತಾಲೂಕಿನ ಮಠಸಾಗರ ಗ್ರಾಮದಲ್ಲಿ ಕೆಎ ಹದಿನೆಂಟು ಎನ್ ಅರವತ್ನಾಲ್ಕು ಎಪ್ಪತ್ತೈದು ಮಾರುತಿ ಏಟ್ ಹಂಡ್ರೆಡ್ ಕಾರ್ನಲ್ಲಿ ಮುನ್ನೂರು ಕೆಜಿಗೂ ಹೆಚ್ಚು ಗೋಮಾಂಸ ತಂದಿರುತ್ತಾರೆ. ಜುಲೈ ನಾಲ್ಕರಂದು ಬೆಳಗಿನ ಜಾವ ಮೂರು ಹದಿನೈದಕ್ಕೆ ಅಕ್ರಮವಾಗಿ ಸಾವಿರದ ಏಳುನೂರು ಕೆಜಿಗೂ ಹೆಚ್ಚು ಗೋಮಾಂಸ ಕೆಎ ನಲವತ್ನಾಲ್ಕು ಎ ಹದಿನೆಂಟು ಅರವತ್ತೆಂಟು ಅಶೋಕ್ ಲೈಲ್ಯಾಂಡ್ ವಾಹನದಲ್ಲಿ ತುಂಬಿಕೊಂಡು ಮಂಗಳೂರು ಕಡೆ ಸಾಗಾಣಿಕೆಯಾಗುತ್ತಿದೆ. ಮೇಲ್ಕಂಡ ಎರಡು ವಾಹನಗಳು ಜಪ್ತಿಯಾಗಿದೆ. ಆದರೆ ಇವರು ಎಲ್ಲಿಂದ, ಯಾವ ಕಸಾಯಿಖಾನೆಯಿಂದ ಗೋಮಾಂಸ ತಂದಿದ್ದಾರೆ ಎಂಬುದರ ಬಗ್ಗೆ ತನಿಖೆ ಆಗಬೇಕು ಮತ್ತು ಅಲ್ಲಿನ ಕಸಾಯಿಖಾನೆ ನಡೆಸುತ್ತಿರುವ ವ್ಯಕ್ತಿಯನ್ನ ಬಂಧಿಸಿ ಅವನ ಮೇಲೆಯೂ ಸಹ ಎಫ್ಐಆರ್ ದಾಖಲಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಸಂರಕ್ಷಣಾ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತು ರಾಜ್ಯದಲ್ಲಿ ಜಾರಿಯಲ್ಲಿದ್ದರೂ ಸಹ ಯಾವುದೇ ಭಯವಿಲ್ಲದೆ ಗೋಹತ್ಯೆ ಮಾಡುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದ್ದು, ಕಾನೂನು ಉಲ್ಲಂಘನೆ ಮಾಡುತ್ತಿರುವ ಗೋಮಾಂಸ ಸಾಗಾಣಿಕೆ ಮಾಡುತ್ತಿರುವವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ತಪ್ಪಿತಸ್ಥರ ಮೇಲೆ ಗಡಿಪಾರು ಆದೇಶ ಮಾಡಬೇಕು ಎಂದು ಪ್ರತಿಭಟನೆಕಾರರು ಆಗ್ರಹಿಸಿದ್ದಾರೆ. ಜುಲೈ ಎಂಟರ ಒಳಗಾಗಿ ಕಸಾಯಿಗಳನ್ನ ಬಂಧಿಸಿ ಎಫ್ಐಆರ್ ದಾಖಲಿಸದಿದ್ದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ರಘು ಸಕಲೇಶಪುರ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹಿಂದೂ ಮುಖಂಡ ಕೌಶಿಕ್ ಹಿನ್ನಲಿ, ಸುಪ್ರೀತ್ ಭಜರಂಗಿ, ಜತಿನ್ ವಿದ್ಯಾರ್ಥಿ ಪ್ರಮುಖ್, ಹರ್ಷ, ಮೋಹನ್, ಸಂದೀಪ್ ಉಪಸ್ಥಿತರಿದ್ದರು.
ರಾಜ್ಯಾದ್ಯಂತ ಏನು ಈ ರಾಷ್ಟ್ರೀಯ ಹೆದ್ದಾರಿ ಇದೆ, ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದಿನನಿತ್ಯ ಏನು ಈ ಗೋವುಗಳ ಸಾಗಾಟಕ್ಕೆ ಜೊತೆಗೆ ಇವತ್ತು ಗೋಮಾಂಸದ ಸಾಗಾಣಿಕೆ ಅತಿ ಹೆಚ್ಚಾಗಿದೆ. ನಿನ್ನೆ ಏನು ಮೂರನೇ ತಾರೀಕಿಗೆ ಮಠಸಾಗರದಲ್ಲಿ ಒಂದು ಮಾರುತಿ ಏಟ್ ಹಂಡ್ರೆಡ್ ನಲ್ಲಿ ಒಂದು ಮುನ್ನೂರಕ್ಕೂ ಹೆಚ್ಚು ಕೆಜಿ ಮಾಂಸವನ್ನು ತಗೊಂಡು ತೆಗೆದುಕೊಂಡು ಬಂದಂತಹ ಒಬ್ಬ ವ್ಯಕ್ತಿ ಆ ಕಾರನ್ನ ಬಿಟ್ಟು ಓಡೋಗಿದ್ದಾನೆ. ಅದೇ ರೀತಿ ನಿನ್ನೆ ನಾಲ್ಕನೇ ತಾರೀಕಿಗೆ ಬೆಳಗಿನ ಜಾವ ಮೂರುವರೆ ಗಂಟೆಗೆ ಏನು ಸಕಲೇಶ್ ತಿಪಟೂರಿನಿಂದ ಬಂದಂತಹ ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿನಲ್ಲಿ ಹೆಚ್ಚಿನ ಅಂಶ ಒಂದೂವರೆ ಸಾವಿರ ಕೆಜಿಗೂ ಹೆಚ್ಚು, ಒಂದೂವರೆ ಟನ್ನಷ್ಟು ಏನು ಗೋವಿನ ಮಾಂಸವನ್ನ ತಗೊಂಡು ಇವತ್ತು ಬಿಸಿ ರೋಡಿಗೆ ಹೋಗ್ತಿದ್ದೆ ಅಂತ ಬಿಟ್ಟು ಅಂತ ಹೇಳಿ ಮಾಹಿತಿ ಬಂದಿದೆ. ಆ ಮಾಹಿತಿ ಆಧರಿಸಿ ಪೊಲೀಸರಿಗೆ ಮಾಹಿತಿ ಹೇಳಿದ ತಕ್ಷಣನೇ ಮಾರನಹಳ್ಳಿ ಔಟ್ ಚೆಕ್ ಪೋಸ್ಟ್ ನಲ್ಲಿದ್ದಂತಹ ಪೊಲೀಸರು ನಮ್ಮ ಜೊತೆಗೆ ಬಂದು ಅಲ್ಲಿರ್ತಕ್ಕಂತಹ ಆ ಗಾಡಿಯನ್ನ ಡಬಲ್ ಟರ್ನ್ ಅಲ್ಲಿ ಹಿಡಿದು ತಂದಿದೆ. ಆದ್ರೆ ಈ ಎರಡೂ ಪ್ರಕರಣಗಳು, ಮೂರು ಮತ್ತು ನಾಲ್ಕನೇ ತಾರೀಕು ಆಗಿರ್ತಕ್ಕಂಥ ಎರಡೂ ಪ್ರಕರಣಗಳಲ್ಲಿ ಕೇವಲ ಗಾಡಿಗಳು ಸಿಕ್ಕಿದೆ ಮತ್ತೆ ಡ್ರೈವರ್ಗಳು ಸಿಕ್ಕಿದೆ ಅಷ್ಟೇ. ಆದ್ರೆ ಮೂಲ ಎಲ್ಲಿಂದ ಈ ಮಾಂಸ ಬರ್ತಾ ಇದೆ ಅಂತ ಬಿಟ್ಟು ಹೇಳ್ತಕ್ಕಂಥ ಪರಿಶೀಲನೆ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳಿ ನಾವು ಇವತ್ತು ಡಿವೈಎಸ್ಪಿ ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ಮತ್ತೆ ನಿರಂತರವಾಗಿ ಇವತ್ತು ಸಕಲೇಶಪುರದ ಭಾಗದಲ್ಲಿರ್ತಕ್ಕಂತಹ ಗ್ರಾಮಾಂತರ ಭಾಗ ಇರ್ಬೋದು, ಸಕಲೇಶಪುರ ಟೌನ್ ಅಲ್ಲಿ ಇರ್ಬೋದು, ಕುಶಾಲನಗರ, ಆಜಾದ್ ರಸ್ತೆ, ದೇಕ್ಲ, ಕಾಡುಮನೆ, ಬೆಳಗೋಡು, ಗೊಳಗೊಂಡೆ ಈ ರೀತಿ ಭಾಗದಲ್ಲಿ ನಿರಂತರವಾದಂತಹ ಗೋಹತ್ಯೆ ನಡೀತಿದೆ ಮತ್ತೆ ಗೋವುಗಳ ಕಳ್ಳತನ ಹೆಚ್ಚಾಗ್ತಿದೆ. ಹಾಗಾಗಿ ಪೊಲೀಸರು ಅತಿ ಹೆಚ್ಚು ಆ, ಬೀಟನ್ನು ಮಾಡುವಂತದ್ದು ಮತ್ತೆ ಇದ್ರ ಬಗ್ಗೆ ಗಂಭೀರವಾಗಿ ಪರಿಶೀಲನೆಯನ್ನು ಮಾಡಬೇಕು. ಮತ್ತೆ ಯಾವ Hassan, ತಿಪಟೂರು ಮತ್ತು ಹೊಳೆನರಸೀಪುರದಿಂದ ಮಾಂಸವನ್ನು ತರ್ತಿದ್ದಾರೆ ಅವರನ್ನು ಸಹ ಎಫ್ಐಆರ್ ನಲ್ಲಿ ಸೇರಿಸಬೇಕು ಅಂತ ಬಿಟ್ಟು ಅಂತ ಹೇಳಿ ಇವತ್ತು ಮನವಿಯನ್ನು ಮಾಡಿದ್ವಿ. ಮತ್ತೆ ಆ, ಅತಿ ಹೆಚ್ಚು ಆ, ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಮಟ್ಸಾಗರ ಇರ್ಬೋದು, ಕುಶಾಲನಗರ ಇರ್ಬೋದು, ಮತ್ತೆ ಬೇರೆ ಬೇರೆ ಕಡೆ ಕಡೆಗೆ ಎಲ್ಲಿ ಮಾಂಸವನ್ನು ಬರುತ್ತೆ, ಬೇರೆ ಯಾರಿದ್ರೆ ಅವರು ಮಾಹಿತಿಯನ್ನು ಕೊಡಬೇಕು ಅಂತ ಬಿಟ್ಟು ಅಂತೇಳಿ ಇವತ್ತು ಸಾರ್ವಜನಿಕರಲ್ಲಿ ನಾವು.